ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಇವತ್ತು ನಾನು ಒಂದು ಹೊಸ ವ್ಲಾಗ್ ನೊಂದಿಗೆ ಬಂದಿದ್ದೀನಿ. ಅದೇನಂತ ನಿಮ್ಗೆ ಗೊತ್ತಾಗಿದೆ. ನಾನು ಇವತ್ತು ನಿಮ್ಗೆ ಮನೆಯಲ್ಲೇ ಕುತ್ಕೊಂಡು ಬೇರೆ ಕಡೆ ಕೆಲಸ ಏನು ಮಾಡದೆ ನಮ್ಮ ಸ್ವಂತಿಕೆಯಿಂದ ನಾವೇ ದುಡಿಯೋದು ಹೇಗೆ, ಅಥವಾ ಇವಾಗ ನಾವು ಎಲ್ಲೇ ಹೋದ್ರು, ಇವಾಗ ಯಾವುದೇ ಪೂಜೆ ಅಂತ ಹೋದ್ರು, ಯಾವುದೇ ಕಾರ್ಯಕ್ಕಾದ್ರೂ ನಾವು ಅಗರಬತ್ತಿನ ಬಳಸೇ ಬಳಸ್ತೀವಿ. ಅದನ್ನ ಹೇಗೆ ನಾವು ತಯಾರಿಸ್ಬೋದು, ಮನೆಯಲ್ಲೇ ಕುತ್ಕೊಂಡು ಹೇಗೆ ತಯಾರಿಸ್ಬೋದು ಅಂತ ನಾನು ಇವತ್ತು ಈ ವ್ಲಾಗ್ ನಲ್ಲಿ ತೋರಿಸ್ತಿದ್ದೀನಿ. ಈ ವ್ಲಾಗ್ ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇದ್ರ ಜೊತೆ ನಾನು ಬಹಳಷ್ಟು ವ್ಲಾಗ್ ಗಳನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಖಂಡಿತವಾಗ್ಲೂ ಅದೆಲ್ಲ ನಿಮ್ಗೆ ಇಷ್ಟ ಆಗತ್ತೆ ಅಂತ ಅನ್ಕೊಂಡಿದೀನಿ. ಒಂದ್ಸಲ ನಿಮಗೆ ಟೈಮ್ ಇದ್ರೆ ಖಂಡಿತವಾಗ್ಲೂ ಚೆಕ್ ಮಾಡಿ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಿಮ್ಮಿಂದ ನಾನು ಎಕ್ಸ್ಪೆಕ್ಟ್ ಮಾಡ್ತಿರೋದು ಬೇರೆ, ನಾನು ನನ್ನ ಕೈಲಿಂದ ಎಷ್ಟಾಗುತ್ತೋ ಅಷ್ಟು ಮಾಹಿತಿನ ಕೊಡಕ್ ಪ್ರಯತ್ನ ಪಡ್ತಿದ್ದೀನಿ. ನಾನು ನಿಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ ಅಂದ್ರೆ ಒಂದೇ ಒಂದು ಸಬ್ಸ್ಕ್ರಿಪ್ಷನ್ ಹಾಗೆ ಒಂದೇ ಲೈಕ್. ಇದರಿಂದ ನನಗೂ ಮೋಟಿವೇಶನ್ ಆಗಿ ಬೇರೆ ಬೇರೆ ತರಹದ ವ್ಲಾಗ್ ಗಳನ್ನು ಮಾಡಕ್ಕೆ ನನಗೆ ಇಂಟ್ರೆಸ್ಟ್ ಆಗತ್ತೆ. ದಯವಿಟ್ಟು ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಬನ್ನಿ ಇವಾಗ ಅಗರಬತ್ತಿನ ಹೇಗೆ ತಯಾರು ಮಾಡ್ತಾರೆ ಅಂತ ಅವ್ರ ಹತ್ರನೇ ಕೇಳೋಣ. ನಮಸ್ತೆ ಅಮ್ಮ, ನಿಮ್ ಹೆಸರು?
ನಮಸ್ಕಾರ. ಮಂಜವ್ವ ನರ್ಸಣ್ಣವ್ರಂತಾರೆ.
ಎಷ್ಟು ವರ್ಷದಿಂದ ಇವಾಗ ಅಗರಬತ್ತಿನ ಮಾಡ್ತಿದ್ದೀರಿ ಅಮ್ಮ?
ಈಗ ಒಂದ್ ತಿಂಗಳಾತ್ರಿ ಸ್ಟಾರ್ಟ್.
ಒಂದ್ ತಿಂಗಳು. ಇವಾಗ ರೀಸೆಂಟ್ ಆಗಿ ಸ್ಟಾರ್ಟ್ ಮಾಡಿದಿರ್ರಿ ಅಮ್ಮಾರ.
ಹೌದ್ರಿ.
ಹೆಂಗ ಅನಿಸ್ತತ್ರಿ ಅಂದ್ರೆ ನಿಮಗೆ ಸ್ಟಾರ್ಟ್ ಮಾಡ್ಬೇಕು ಅಂತ ಹೆಂಗ್ ಬಂತ್ರಿ ಮನ್ಸಿಗೆ, ಹೆಂಗ್ ಬಂತು ಇದನ್ನ ಇದೇ ಕೆಲಸ ಮಾಡ್ಬೇಕು ಅಂತ?
ಇಲ್ರಿ, ಯೂಟ್ಯೂಬ್ನಾಗ ನೋಡಿ ನಾವು ನೋಡೋಣ ಅಂತ ಹೋದಿವ್ರಿ ಹುಬ್ಳಿಗೆ. ಅಲ್ಲಿ ಎಲ್ಲಾ ಅವ್ರ ಸಾಯಿ ಅವ್ರನ್ನ ಕೇಳಿದೀವ್ರಿ. ಕೇಳಿ ಮತ್ತೆ ಎಲ್ಲಾದು ಚಲೋ ಅನಸ್ತ್ರಿ, ತಗೊಂಬಂದಿವ್ರಿ ಮಷಿನ್ ಗಿಷಿನ್ ಎಲ್ಲ.
ನೀವು ಯೂಟ್ಯೂಬ್ ನೋಡೇ ಇನ್ಫ್ಲೂಯೆನ್ಸ್ ಆಗಿದ್ದೀರಿ ಅಮ್ಮಾರ.
ಹೌದ್ ಹೌದ್ರಿ.
ಇದ್ರ ಬಗ್ಗೆ ನಮಗೆ ಒಂದ್ ಸ್ವಲ್ಪ ಮಾಹಿತಿ ಕೊಡ್ತೀರಿ, ನಮ್ ವೀಕ್ಷಕರಿಗೂ ಒಂದ್ ಸ್ವಲ್ಪ ಮಾಹಿತಿ ಕೊಡ್ರಿ. ಇವಾಗ ನೀವು ಯೂಟ್ಯೂಬ್ ನೋಡಿ ಒಬ್ರಿಂದ ಇನ್ಫ್ಲೂಯೆನ್ಸ್ ಆಗಿದ್ದೀರಿ, ಈ ವಿಡಿಯೋ ನೋಡಿ ಒಂದಿಬ್ರಿಗೆ ಹೆಲ್ಪ್ ಆದ್ರೂ ಸಾಕ್ರಿ ಅಮ್ಮಾರ.
ಆಯ್ತ್ರಿ.
ಅಮ್ಮಾರ್ ನಿಮ್ ಊರ್ರಿ?
ನಮ್ಮೂರ್ ಬ್ಯಾಡಗಿರಿ.
ಬ್ಯಾಡಗಿರಿ ಅಮ್ಮ. ಇದ್ರ ಬಗ್ಗೆ ಮಾಹಿತಿ ಕೊಡ್ರಿ ಅಮ್ಮರ್. ಇವಾಗ ನೀವು ಅಗರಬತ್ತಿ ಮಾಡ್ತೀರಲ್ರಿ, ಅದು ಕಡ್ಡಿಗಳಾಗಿರ್ಬೋದು, ಕೆಮಿಕಲ್ ಆಗಿರ್ಬೋದು, ಹೆಂಗೆಂಗೆ ಎಲ್ಲಿಂದ ತರ್ತೀರಾ ಅಥವಾ ನೀವೇ ಮ್ಯಾನುಫ್ಯಾಕ್ಚರ್ ಮಾಡ್ತೀರಾ, ಹೇಗ್ರಿ ಅಮ್ಮಾರ್ ಇದನ್ನ?
ಇಲ್ರಿ, ನಾವು ಮಷಿನ್ ಹುಬ್ಳಿ ಒಳಗ ತಗೊಂಬಂದೇವ್ರಿ. ಅವರೆಲ್ಲಾ ರಾ ಮೆಟೀರಿಯಲ್ ಕೊಡ್ತಾರ್ರಿ ನಮಗೆ. ಕಡ್ಡಿ ಮತ್ತ ಅದು ಚಾರ್ಕೋಲ ಪೌಡ್ರು, ಜಿಗುಟು ಎಲ್ಲಾ ನಮಗೆ ಕೊಡ್ತಾರೆ. ಮತ್ತ ಅದು ಹಳದಿ ಎಲ್ಲಾ ಪ್ರತಿಯೊಂದನು ಅಲ್ಲೇ ಸಿಗ್ತತ್ರಿ. ಅವ್ರ ಹತ್ರನ ತಗೊಂಬರ್ತೇವ್ರಿ ನಾವು.
ನಾವೇ ಸ್ವಂತವಾಗಿ ಮಾಡ್ಬೇಕು ಅಂತ ತುಂಬಾ ಇದ್ ಮಾಡ್ಬೇಕು ಅಂತ ಏನಿಲ್ರಿ, ಇವಾಗ ರೆಡಿ ಎಲ್ಲಾದು ಸಿಕ್ತತ್ರಿ ಅಮ್ಮಾರ.
ಸಿಗ್ತತ್ರಿ ಸಿಗ್ತತ್ರಿ. ನಾವು ಮಷಿನ್ ತಗೊಂಬಂದು ರೆಡಿ ಮಾಡ್ಕೊಂಡ್ ಇಲ್ಲಿ ಸ್ಟಾರ್ಟ್ ಮಾಡ್ಬೇಕ್ರಿ.
ಅಮ್ಮಾರ ಇವಾಗ ಅಗರಬತ್ತಿ ತಗೋಬೇಕು, ಇವಾಗ ಮಾಡ್ಬೇಕು ಅಂದ್ರೆ ನಮಗೆ ದೊಡ್ಡ ಮನೆ ಬೇಕು ಅಂತಾನೆ ಏನಾದ್ರೂ ಇದೆಯಾ ಅಥವಾ ಈ ತರ ಚಿಕ್ಕ ಸ್ಪೇಸ್ ಅಲ್ಲೇ ಮಾಡ್ಬೋದ್ರಿ ಅಮ್ಮಾರ?
ಮಾಡ್ಬೋದ್ರಿ, ಚಿಕ್ಕ ಜಾಗದೊಳಗ ಮಾಡ್ಬೋದ್ರಿ ನಾವು. ಅದ್ರೊಳಗ ಸುಧಾರ್ಸ್ಕೊಂಡ್ ಮಾಡ್ಬೇಕ್ರಿ ಮತ್ತ.
ಮತ್ ನಾವ್ ಇಂಪ್ರೂವ್ ಆಯ್ತು ಅಂದ್ರೆ ಮತ್ತೆ ಮಾಡ್ಬೋದು.
ಮತ್ತೆ ಮಾಡ್ಬೋದ್ರಿ, ಮುಂದ್ ದೊಡ್ಡ ಪ್ರಮಾಣದಾಗ ಮಾಡ್ಬೋದ್ರಿ.
ಹೌದ್ರಿ ಅಮ್ಮ.
ಹ್ಞೂನ್ರಿ.
ಅಮ್ಮಾರ ಇದು ಇವಾಗ ಅಗರಬತ್ತಿ ಮಾಡಕ ಎಷ್ಟ್ ಮಂದಿ ಬೇಕ್ರಿ?
ಇಬ್ರಂತೂ ಬೇಕ್ರಿ ಕನಿಷ್ಠ ಅಂದ್ರ. ಒಬ್ರು ಮಾಡ್ಬೋದ್ರಿ, ಆದ್ರ ಇದಾಕತ್ರಿ ಜಾಸ್ತಿ.
ಜಾಸ್ತಿ ಆಗ್ತತಿ, ಹೆವಿ ಆಗ್ಬಿಡ್ತತ್ರಿ.
ಇಬ್ರಾದ್ರ ಆರಾಮಾಗಿ ಮಾಡ್ಕೊಂಡ್ ಹೋಗ್ಬೋದ್ರಿ.
ಮನೆಯಲ್ಲೇ ಕುತ್ಕೊಂಡು ಮನೆ ಕೆಲಸ ಎಲ್ಲ ಮಾಡ್ಕೊಂಡ್ ಮಾಡ್ಬೋದು.
ಮಾಡ್ಬೋದ್ರಿ, ಆರಾಮ. ಯಾರ ಹತ್ರನು ಹೋಗಿ ಏನ್ ಇದು ಮಾಡಂಗಿಲ್ರಿ. ನಮ್ದ ನಮ್ಗ್ ಯಾವಾಗ ಬೇಕ ಅವಾಗ ಮಾಡ್ಬೋದ್ರಿ ನಾವ್. ಹ್ಞೂನ್ರಿ.
ಇವಾಗ ನಮ್ ಬೇರೆಯವ್ರ ಹತ್ರ ಹೋಗಿ ಕೆಲ್ಸ ಕೇಳ್ಬೇಕು ಅಂತ ಏನಿಲ್ರಿ.
ಇಲ್ಲೇ ಮನ್ಯಾಗ ಕುತ್ಕೊಂಡ್ ನಮ್ದ್ ಮನಿ ಕೆಲ್ಸ ಎಲ್ಲಾ ಮಾಡ್ಕೊಂಡು ಇದನ್ನ ಆರಾಮಾಗಿ ಮಾಡ್ಬೋದ್ರಿ.
ಅಮ್ಮರ್, ಇವಾಗ ಎರಡ್ ಮಂದಿ ಬೇಕು ಅಂದ್ರಲ್ರಿ ಅಮ್ಮರ್, ಯಾವ ತರ ಮಾಡ್ತೀರ್ರಿ? ಅಂದ್ರೆ ಎರಡ್ ಮಂದಿ ಎದಕ್ ಬೇಕ್ರಿ ನಿಮಗ್? ಒಬ್ರೇ ಮಾಡಕ್ ಆಗ್ತತ ಹೆಂಗ್ರಿ ಅಮ್ಮರ?
ಇಲ್ರಿ, ಒಂದ್ ಸ್ವಲ್ಪ ಒಣಗಸದು ಅದು ಎಲ್ಲಾ ಇದು ಮಾಡೋದು ಇರ್ತತಲ್ರಿ. ಕಡ್ಡಿ ಹಾಕೊಡೋದು ಮತ್ ಪೌಡರ್ ಹಾಕೊಡೋದು ಇರ್ತತ್ರಿ, ಮಿಕ್ಸಿ ಮಾಡ್ಕೊಡೋದು. ಮತ್ ಒಬ್ರು ಮಾಡ್ಬೋದ್ರಿ, ಆದ್ರ ಒಣಗಸೋದು ಸ್ವಲ್ಪ ವಜ್ಜಿ ಆಕತ್ರಿ. ಅದಕ್ಕ ಇಬ್ರಂತೂ ಬೇಕ್ರಿ. ಹ್ಞೂನ್ರಿ.
ಅಮ್ಮರ್, ನೀವು ದಿನಕ್ಕೆ ಎಷ್ಟು ಕೆಜಿ ಮಾಡ್ತೀರ್ರಿ ಅಗರಬತ್ತಿ? ಎಷ್ಟ್ ಕೆಜಿ ಒಬ್ರು ಕುತ್ಕೊಂಡ್ರೆ ಎಷ್ಟು ಕೆಜಿ ಮಾಡ್ಬೋದ್ರಿ ಅಮ್ಮರ್?
ಒಂದ್ 25ರಿಂದ 30 ಕೆಜಿ ಮಾಡ್ಬೋದ್ರಿ. ಇನ್ನು ಈಗ ಮಾಡಾಕತ್ತೇವಲ್ರಿ, ಅಷ್ಟ್ ಇದು ಇಲ್ರಿ, ಮಾಡ್ಬೋದ್ರಿ. ಒಂದ್ 50 ಕೆಜಿ ವರೆಗೆ ಅಂತೂ ಮಾಡ್ಬೋದ್ರಿ.
ಕುತ್ಕೊಂಡ್ ಮಾಡಿದ್ರೆ 50 ಕೆಜಿ ತನಕನು ಮಾಡ್ಬೋದ?
ಮಾಡ್ಬೋದ್ರಿ.
ಇವಾಗ ಕಡ್ಡಿಗಳು ತರ್ತೀನಿ ಅಂದ್ರಲ್ರಿ ಅಮ್ಮರ, ಕಡ್ಡಿಗಳು ಎಷ್ಟ್ ಕೆಜಿಗೆ ಎಷ್ಟು ರೊಕ್ಕ ಕೊಟ್ಟು ತರ್ತೀರಿ ನೀವು?
ಅವು 36 ರೂಪಾಯಿ ಕೆಜಿ ರೀ. ಚಾರ್ಕೋಲ ಪೌಡರ್ 22 ರೂಪಾಯಿ ಕೆಜಿ ರೀ.
ಹೌದ್ರಿ ಅಮ್ಮರ. ತಂದಿದ ತಕ್ಷಣ ಹೆಂಗ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ರಿ. ನಿಮಗ್ ಹೆಂಗ್ ಗೊತ್ತಾಯ್ತು? ಅಥವಾ ಮೊದ್ಲಿಂದಾನೇ ನಿಮಗ್ ಇದ್ರಲ್ಲಿ ಎಕ್ಸ್ಪೀರಿಯನ್ಸ್ ಇತ್ತಾ ಅಥವಾ ಹೆಂಗ್ರಿ ಅಮ್ಮಾರ?
ಇಲ್ರಿ, ನಮ್ಗೇನ್ ಎಕ್ಸ್ಪೀರಿಯನ್ಸ್ ಇಲ್ರಿ. ನಾವ್ ಮಷಿನ್ ತಂದ್ವಲ್ರಿ, ಅವ್ರೊಬ್ರನ್ನ ಕಳಿಸ್ಕೊಟ್ಟಿದ್ರಿ ಟೆಕ್ನಿಷಿಯನ್ ಅಂತ. ಅವ್ರು ಬಂದ್ ಎಲ್ಲಾ ಮಾಡಿ ತೋರ್ಸಿ ನಮ್ಗ ಹೇಳಿ ಹೋದ್ರಿ, ಹಿಂಗ ಮಾಡ್ರಿ, ಇಷ್ಟ ಪ್ರಮಾಣ ತಗೋರಿ, ಎಲ್ಲಾ ಅಳತಿನ ತಗೋರಿ. ಅಳತಿ ತಪ್ಪಿದ್ರ ಇದಾಗಲ್ರಿ, ಸರಿ ಆಗಲ್ರಿ ಅವು.
ಹೌದ್ರಿ.
ಒಂದ್ ಊದ್ಬತ್ತಿನೂ ಬರಲ್ರಿ.
ಅದ್ ಹೆಂಗ್ ಆಗ್ತತ್ರಿ ಅಮ್ಮ? ಇವಾಗ ಅಳತಿ ತಪ್ಪುದು ಅಂದ್ರೆ ಯಾವ ತರ ಉದ್ಬತ್ತಿ ಬರ್ತತ್ರಿ ಅದು?
ಅದು ಎಲ್ಲಾ ಡ್ಯಾಮೇಜ್ ಬರ್ತತ್ರಿ.
ಚಲೋ ಬರಂಗಿಲ್ರಿ.
ಚಲೋ ಬರಂಗಿಲ್ರಿ, ಒಂದು ಸರಿ ಬರಂಗಿಲ್ರಿ.
ಅಳತಿ ಪ್ರಕಾರನೇ ಹಾಕ್ಬೇಕ್ರಿ ಅಮ್ಮರ.
ಎಲ್ಲಾ ಪ್ರಮಾಣದ ತೂಕದ ಪ್ರಕಾರ ತಗಂದ್ರ ಮಾತ್ರ ಬರ್ತೈತ್ರಿ ಊದ್ಬತ್ತಿ ಹೊರಗ, ಇಲ್ಲ ಅಂದ್ರ ಒಟ್ಟ ಬರದೇ ಇಲ್ರಿ. ಎಲ್ಲಾ ಪೂರ್ತಿ ಡ್ಯಾಮೇಜ್ ರೀ.
ಹೌದ್. ಮತ್ ಸುಮ್ನೆ ನಿಮಿಗೂ ಲಾಸ್ ರೀ ಅಮ್ಮರ.
ಲಾಸ್ ರೀ, ಎಲ್ಲಾ ಲಾಸ ರೀ.
ಒಟ್ ನಿಮಗೆ ಟೆಕ್ನಿಷಿಯನ್ ಮಷಿನ್ ತಗೊಂಡವ್ರು ಬಂದ್ ಹೇಳ್ತಾರ್ರಿ ಅಮ್ಮರ.
ಬಂದ್ ಹೇಳಿದ್ರಿ, ಅವ್ರ ಹೇಳಿದ್ರಿ, ಎಲ್ಲಾ ಇಷ್ಟ ಪ್ರಮಾಣ ತಗರಿ, ಹಿಂಗ ಮಾಡ್ರಿ, ಮಷೀನಿಂದು ಜೋಡ್ಸೋದು ಏನಾರ ಇದು ಬಂತು ಅಂದ್ರ ಹಿಂಗ್ ಮಾಡ್ಕರಿ, ಎಲ್ಲಾನು ಅವತ್ತೆಲ್ಲಾ ತೋರ್ಸಿ ಹೋದ್ರಿ ಅವ್ರು.
ಹೌದ್ರಿ ಅಮ್ಮರ. ಹಂಗಿದ್ರೆ ನಿಮಗ್ ಅಷ್ಟೇನು ಕಷ್ಟ ಆಗ್ತಿಲ್ರಿ ಅಮ್ಮರ. ಇವಾಗ ಒಬ್ಬೊಬ್ರು ಹೆದರ್ತಾರ್ರಿ, ನಮ್ ಕೈಯಲ್ಲಿ ಆಗ್ತತ ಏನು ಅಂತ. ಇವಾಗ ಹೆಣ್ಮಕ್ಳು ಮನೆಯಲ್ಲೇ ಕುತ್ಕೊಂಡು ಕೆಲ್ಸಕ್ಕೂ ಹೋಗಕ್ ಆಗಲ್ರಿ ಅಮ್ಮರ. ಮಕ್ಳು ಅವ್ರು ಇವ್ರು ಇರ್ತಾರ. ಮತ್ ಈ ತರ ಬಿಸ್ನೆಸ್ ಮಾಡಕ್ಕ ನಮ್ ಕೈಲಿ ಆಗ್ತತ ಏನೋ ಆಗಲ್ವಾ ಅಥವಾ ಅಂತ ಅವ್ರ ತಲೆಯಲ್ಲೇ ಇಟ್ಕೊಂಡು ಕುತ್ಕೊಂಡಿರ್ತಾರ್ರಿ. ಅಂತವ್ರಿಗೆ ಏನ್ ಹೇಳ್ತೀರ್ರಿ ಅಮ್ಮರ್ ನೀವು?
ಮಾಡ್ಬೇಕ್ರಿ, ಕಷ್ಟ ಪಡ್ಬೇಕ್ರಿ. ಒಂದ್ ಸರೆ ಬಿಟ್ಟು 10 ಸರೆ ನೋಡ್ಕೋಬೇಕ್ರಿ, ಮಾಡ್ಬೇಕ್ರಿ. ಮಾಡಿದ್ರ ಮಾತ್ರ ಬರ್ತೈತ್ರಿ. ಹಂಗ ನಾವು ಅದನ್ನ ನೋಡಿ ಹೆದ್ರಿದ್ರ ಬರಲ್ರಿ, ಅದು ಏನು ಬರಲ್ರಿ.
ಬರಂಗಿಲ್ರಿ. ಏನಾದ್ರೂ ಮನ್ಸ್ ಮಾಡಿದ್ರೆ ಆಗ್ತತ್ರಿ ಅಮ್ಮರ.
ಮನಸ್ ಮಾಡ್ಬೇಕ್ರಿ. ಒಂದ್ 15 ದಿವಸ 20 ದಿವಸ ಅದ್ರೊಳಗನ ತಲಿ ಕೆಡ್ಸ್ಕೊಬೇಕ್ರಿ. ಹಂಗಂದ್ರ ಸ್ವಲ್ಪ ಸ್ವಲ್ಪ ಬರ್ತೈತ್ರಿ. ಆಮೇಲೆ ಒಂದ ಸಲಕ ಯಾವ್ದು ಆಗಂಗಿಲ್ರಿ.
ಹೌದ್ರಿ ಅಮ್ಮ.
ಅದ್ರೊಳಗ ನಾವ್ ಏನ್ ಮಾಡ್ತೇವಲ್ಲ ಅದನ್ನ ಸ್ವಲ್ಪ ಕಷ್ಟ ಪಡ್ಬೇಕ್ರಿ. ಮತ್ತ ಒಂದೊಂದ್ಸಲ ರಾತ್ರಿ 10 8 ಗಂಟೆ ಇಲ್ಲಿವರೆಗಿನೂ ಅದ್ರ ಮಷೀನಿನ ಬಗ್ಗೆನ ಕುತ್ಕೊಂಡೇವ್ರಿ ನಾವು. ಟ್ರೈನಿಂಗ್ ತಗೊಂಡಿಲ್ಲ ಏನಿಲ್ರಿ. ಒಂದ್ ದಿವಸ ಬಂದ್ ಹೇಳೋಗ್ಯಾರ್ರಿ ಅವ್ರ ಅಷ್ಟ.
ಹೌದ್ರಿ ಹೌದ್ರಿ.
ಮತ್ತ ನಮ್ಗೆಲ್ಲಾ ಸರಿ ಆಗ್ಬೇಕಂದ್ರ ನಾವು ಕಷ್ಟ ಪಡ್ಬೇಕ್ರಿ.
ಕಷ್ಟಪಟ್ ಒಂದ್ ವಾರ ಕರೆಕ್ಟ್ ಕೂತ್ಕೊಂಡ್ಬಿಟ್ರೆ ಹಿಡಿತತ್ರಿ ಅಮ್ಮಾರ.
ಹಾ, ಹಿಡಿತೈತ್ರಿ. ನಮ್ಗ ಮಷೀನಿಂದ ಏನು ಅಂತ ಗೊತ್ತಾಕತ್ರಿ. ಅಲ್ಲಿವರೆಗೆ ಗೊತ್ತಾಗಲ್ರಿ ಒಂದ್ ಸಲಕನ.
ಅಮ್ಮರ್, ಮತ್ ನೀವು ಇದು ಮ್ಯಾನುಫ್ಯಾಕ್ಚರ್ ಮಾಡತ್ತಿರಲ್ರಿ ಅಮ್ಮರ್, ನೀವ್ ಯಾವ ತರ ಮಾರ್ಕೆಟಿಂಗ್ ಮಾಡ್ತೀರಿ? ಅಥವಾ ಬೇರೆ ಕಡೆ ಕೊಡ್ತೀರಾ, ನೀವ್ ಹಾಗೆ ಕೊಡ್ತೀರಾ ಅಥವಾ ಬೇರೆ ಕಡೆಯಿಂದ ಬರ್ತಿದಾರ್ರಿ ಅಮ್ಮರ್?
ನಾವ್ ಏನ್ ಮಾರ್ಕೆಟಿಂಗ್ ಅಂದ್ರಿ, ಈಗ ಏನ್ ಅಲ್ಲೇನ್ ಮಷಿನ್ ಗಿಷಿನ್ ಎಲ್ಲಾ ತಗೊಂಬಂದ್ವಲ್ರಿ, ಅವ್ರ ನಾವೆಲ್ಲಾ ರಾ ಮೆಟೀರಿಯಲ್ ತಗಂತೀವಿ ಅಂತ ಹೇಳ್ಯಾರ್ರಿ. ಅವ್ರಿಗೆ ಕೊಡೋದ್ರಿ ನಾವು.
ಮತ್ ನೀವ್ ಹೋಗಿ
ನಮಗ್ ಏನಾರ ಬೇಕಂದ್ರ ಸ್ವಲ್ಪ ಮನಿಗೆ ಅದಕ್ಕ ಯಾರ ಅಕ್ಕಪಕ್ಕ ಕೇಳಿದ್ರ ಸ್ವಲ್ಪ ಒಂದ್ 5 ಕೆಜಿ ಅಷ್ಟಷ್ಟ ಇದನ್ನ ಪರ್ಫ್ಯೂಮ್ ಹಾಕಿ ಮಾಡ್ಕೊಂತೇವ್ರಿ ಸ್ಮೆಲ್ಲಿಂದ.
ಅವ್ರು ಡೈರೆಕ್ಟ್ ಆಗಿ ತಗೋತಾರ್ರಿ ಅಮ್ಮರ್.
ತಗೊಂತೇವ್ರಿ.
ನಾವೇ ಹೋಗಿ ಮಾರ್ಕೆಟಿಂಗ್ ಮಾಡೋ ಕಷ್ಟ ಏನಿಲ್ರಿ ಅಮ್ಮರ್.
ಏನ್ ಇಲ್ರಿ, ಇಲ್ಲಿ ಏನ್ ಇಲ್ರಿ, ನಮ್ ಎಲ್ಲಾ ಮಾಲ್ ತಗಂತೇವಿ ಅಂತ ಹೇಳ್ಯಾರ್ರಿ ಅವ್ರು.
ಅಂತರ ಹೆದರ್ಕೊಳ್ಳೋ ಇದೇನಿಲ್ರಿ. ಮತ್ ನಾವೇ ಹೋಗಿ ತಿರ್ಗಾಡಿ ನಾವು ಮಾರ್ಕೆಟಿಂಗ್ ಮಾಡ್ಬೇಕು ಅಂತ ಇಲ್ರಿ ಅಮ್ಮರ.
ಏನ್ ಇಲ್ರಿ, ಏನ್ ಇಲ್ರಿ ಇಲ್ರಿ. ಅವ್ರ ಹತ್ರ ಮಷಿನ್ ತಂದ್ರ ಎಷ್ಟರ ಕೊಡ್ರಿ, ನಾವ್ ತಗಂತೇವಿ ಅಂತ ಹೇಳ್ಯಾರ. ಹ್ಮ್ ಹ್ಮ್ ಇಲ್ರಿ ಇಲ್ರಿ, ಮಾಡ್ಬೇಕ್ರಿ ಒಟ್ಟ.
ಹೇಳ್ಯಾರ್ರಿ ಅಮ್ಮರ. ಇದ್ರೆ ಮಾರ್ಕೆಟಿಂಗ್ ಕಷ್ಟ ಇಲ್ಲ ಅಂತ ಆಯ್ತು ಅಮ್ಮರ. ಏನಾದ್ರೂ ಮಾಡಿ ಒಟ್ಟು ಕುತ್ಕೊಂಡ್ ಮಾಡ್ಬೇಕ್ರಿ.
ಮಾಡ್ಬೇಕ್ರಿ.
ಸುಮ್ನೆ ಮನೇಲಿ ಕುತ್ಕೊಳ್ಳೋದಕ್ಕಿಂತ ಇದಾದ್ರೂ ಮಾಡ್ಬೇಕು.
ಇಂತಾದ್ ಮಾಡ್ಬೇಕ್ರಿ. ಏನ್ರ ಒಂದ್ ಹೆಣ್ಮಕ್ಳು ಮಾಡಿದ್ರ ಅವ್ರು ಎಲ್ಲಿ ಇಲ್ಲಿ ಕೆಲ್ಸ ಹುಡ್ಕಾಕಂತೂ ಆಗಲ್ರಿ. ಒಂದ್ ಹತ್ರ ಮಾಡ್ಕೊಂಡ್ ಹೋಗಾಕ್ ಬರ್ತೈತ್ರಿ. ಸ್ವಲ್ಪ ದಿನ ಕಷ್ಟ ಆಕತಿ, ಆಮೇಲೆ ಚಲೋ ಆಕತ್ರಿ.
ಅಮ್ಮರ್, ಇನ್ನು ಇವಾಗ ನಮಗೆ ಮಷಿನ್ ತಗೋಬೇಕು ಅಂದ್ರೆ ಎಷ್ಟು ಕಾಸ್ಟ್ ಬೀಳ್ಬೋದ್ರಿ, ಎಷ್ಟು ಅಮೌಂಟ್ ಬೀಳ್ಬೋದ್ರಿ ಅಮ್ಮರ?
ಇದು ಹೊಸಾದ ನಾವು ಸೆಕೆಂಡ್ ಹ್ಯಾಂಡ್ ಸಿಗ್ತಾವಂತ್ರಿ, ನಮಗ್ ಗೊತ್ತಿಲ್ಲ. ಆದ್ರ ಇದು ಹೊಸಾದ 1.30 ರೀ. ಆಮೇಲೆ ಇದು ಮಿಕ್ಸರ್ ಮಾಡೋದು 25,000.
ಓಕೆ ರೀ ಅಮ್ಮರ.
ಆಮೇಲೆ ಇದು ಮಳೆಗಾಲದಾಗ ವಜ್ಜೆ ಆಕತಿ ಅಂತ ಡ್ರೈಯರ್ ತಗೊಂಬಂದೇವ್ರಿ ನಾವು.
ಅಂದ್ರೆ ಮಳೆಗಾಲದಲ್ಲಿ ಮಳಿ ಬರ್ತತಿ, ಒಣಗಂಗಿಲ್ಲ ಅಂತ್ರಿ.
ಬಿಸಿಲ ಕಾಲದಾಗ ಏನ್ ಯೂಸ್ ಆಗಲ್ರಿ ಇದು, ಆದ್ರೂನು ಒಂದೊಂದ್ಸಲ ಮಳಿಗಾಲದಾಗ ಬೇಕಾಕತ್ರಿ ಅಂತ ನಾವ್ ತಗೊಂಬಂದೇವ್ರಿ. ಇದಕ್ಕೂ 25,000.
ಊದ್ಬತ್ತಿ ಮಾಡೋದಲ್ದೆ ನಾವ್ ಅದನ್ನ ಒಣಗಿಸ್ಬೇಕ್ರಿ ಅಮ್ಮಾರ.
ಹೌದ್ ಹೌದ್ರಿ, ಒಣಗಿಸ್ಬೇಕ್ರಿ. ಒಣಗಿಸಿದ್ರಷ್ಟ ಚಲೋ ರೀ ಅದು. ಒಣಗ್ಲಿಲ್ಲ ಅಂದ್ರ ಎಲ್ಲಾ ಕೆಟ್ಟ ಹೋಕೇತ್ರಿ.
ಇನ್ನು ಅಮ್ಮಾರ್, ಇವಾಗ ನಮಗೆ ನೀವ್ ಎಷ್ಟು ಅಮೌಂಟ್ ಹೇಳಿದ್ರಿ, ಇವಾಗ ನಾವು ಒಂದ್ ಸ್ವಲ್ಪ ಕಡಿಮೆ ಒಂದ್ ಸ್ವಲ್ಪ ಬಡವರು ಇರ್ತಾರ್ರಿ, ಅಷ್ಟು ಮಾಡಕ್ ಆಗಲ್ಲ ಅನ್ನೋರು, ಅವ್ರಿಗೆ ಲೋನ್ ಫೆಸಿಲಿಟಿ ಏನಾದ್ರು ಇದೆಯಾ ಹೇಗ್ರಿ ಅಮ್ಮಾರ?
ನಾವು ಲೋನಿಂದ ಏನು ಇದು ಮಾಡಿಲ್ರಿ. ಲೋನ್ ಕೊಡ್ತಾರ ಅಂತಾರ್ರಿ, ಆದ್ರ ನಾವ್ ಮಾಡಿಲ್ರಿ. ಇನ್ಮ್ಯಾಲ್ ಮಾಡ್ಬೇಕಂತ ಮಾಡೇವ್ರಿ ನಾವು ಲೋನ್.
ಒಟ್ ಲೋನ್ ಗೌರ್ಮೆಂಟ್ ಇಂದ ಲೋನ್ ಐತ್ರಿ ಅಮ್ಮಾರ್, ನಿಮಗ್ ಗೊತ್ತ?
ಐತಿ ಅಂತಾರ, ನಾವ್ ಹೋಗ್ ಕೇಳಿಲ್ರಿ. ಹ್ಮ್ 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 ಹ್ಮ್
ಒಟ್ ಐತಿ ಅಂತಾರ್ರಿ ಅಮ್ಮಾರ. ನಮಗ್ ಇವಾಗ ಹೆಂಗ್ ಹೆಂಗ್ ರನ್ ಆಗ್ತತಿ ಮಷಿನ್, ಹೆಂಗ್ ಚಾಲು ಮಾಡ್ತೀರಿ ಅಂತ ತೋರಿಸ್ತೀರಿ ಅಮ್ಮಾರ?
ಹ್ಮ್.
ಅಮ್ಮಾರ್, ಈ ಕಡ್ಡಿ ತಗೊಂಡ್ ನೀವು ಇದನ್ನು ಹೊರಗಡೆಯಿಂದ ತಗೊಂಡ್ ಬರದ್ರಿ ಅಮ್ಮಾರ?
ಹೌದ್ರಿ, ಇದೆಲ್ಲಾ ಹುಬ್ಳಿ ಒಳಗ ಸಿಗ್ತೈತ್ರಿ ಕಡ್ಡಿ. ಮತ್ತ್ ಇದು ಚಾರ್ಕೋಲ ಪೌಡ್ರ್ ಇದು. ಆಮೇಲೆ ಇದು ಜಿಗಟ್ರಿ.
ಇದು ಜಿಗುಟ್ರಿ.
ಅಮ್ಮರ್, ಜಿಗಿಟ್ ಯಾವ್ದಕ್ ಬಳಸ್ತೀರ್ರಿ ನೀವು?
ಇದು ಎರಡು ಮಿಕ್ಸ್ ಮಾಡಿ ಹಾಕ್ಬೇಕ್ರಿ ನಾವು ಇದಕ್ಕ ಮಷಿನ್ಗೆ.
ಹಂಗ ಹಾಕಿದ್ರೆ ಅದು ಕಡ್ಡಿ ಕರೆಕ್ಟ್ ಕೂರತ್ರಿ.
ಇದನ್ ಕರೆಕ್ಟ್ ತೂಕದ ಪ್ರಮಾಣದಾಗ ತಗೋಬೇಕ್ರಿ.
ಎಷ್ಟ್ ತೂಕಕ್ಕೆ ಎಷ್ಟ್ ಹಾಕ್ಬೇಕ್ರಿ ಅಮ್ಮರ?
1 ಕೆಜಿಗೆ 110 ಜಿಗುಟ್ ಹಾಕ್ಬೇಕ್ರಿ.
ಅಂದ್ರೆ 1 ಕೆಜಿ ಕಡ್ಡಿಗೆ 110 ಜಿಗಿಟು.
ಹೌದ್ರಿ.
ಆಮೇಲೆ ಚಾರ್ಕೋಲ್ ಎಷ್ಟ್ ಹಾಕ್ಬೇಕ್ರಿ ಅಮ್ಮರ?
ಚಾರ್ಕೋಲ 1 ಕೆಜಿ ರೀ. 110 ಗ್ರಾಮ್ ಜಿಗುಟ್ ಹಾಕ್ಬೇಕ್ರಿ.
ಜಿಗಟ್ರಿ ಅಷ್ಟೇ ರೀ. ಮತ್ ಅದಕ್ ಮತ್ತಿನ್ನೇನ್ ಮಿಕ್ಸ್ ಮಾಡ್ತೀರ್ರಿ?
ನೀರ್ರಿ, ನೀರ್ನ ಪ್ರಮಾಣದಾಗ ತಗೋಬೇಕ್ರಿ ಅದನ್ನ.
ನೀರ್ ಎಷ್ಟ್ ಮಿಕ್ಸ್ ಮಾಡ್ಬೇಕ್ರಿ?
1 ಕೆಜಿಗೆ 600 ಗ್ರಾಮ್ ನೀರ್ ತಗೋಬೇಕ್ರಿ.
1 ಕೆಜಿ ಚಾರ್ಕೋಲಿಗೆ 110, 1 ಕೆಜಿ 100 ಗ್ರಾಮ್ ಇದ್ ತಗೋಬೇಕ್ರಿ ಜಿಗಿಟು.
ಹೌದು.
ಆಮೇಲೆ ಎಷ್ಟ್ ಲೀಟರ್ ನೀರ್ ತಗೋಬೇಕ್ರಿ?
600 ಗ್ರಾಮ್ ತಗೋಬೇಕ್ರಿ ನೀರ್.
600 ಗ್ರಾಮ್ ಅಷ್ಟೇ ರೀ, ಕೆಜಿ ಲೆಕ್ಕಕ್ ಇಲ್ರಿ.
ಕೆಜಿ ಇಲ್ರಿ.
1 ಕೆಜಿ ಚಾರ್ಕೋಲಿಗೆ 600 ಗ್ರಾಮ್ ನೀರ್ ತಗೋಬೇಕ್ರಿ.
ನೀರ್ ತಗೋಬೇಕು.
1 ಕೆಜಿ 100 ಗ್ರಾಮ್ ಜಿಗಿಟ್ ತಗೊಂಡು ಮಾಡ್ಬೇಕ್ರಿ.
ಹ್ಞೂ.
ಮತ್ ಇದಕ್ ಇನ್ನೇನ್ ಬಳಸ್ತೀರ್ರಿ ಅಮ್ಮರ? ಇವಾಗ ಕಡ್ಡಿ.
ಇದಕ್ ಕಡ್ಡಿ ರೀ. ಕಡ್ಡಿ ಇದಕ್ ಹಳದಿ ಹತ್ತೇವ್ರಿ.
ಹಳದಿ ಎದಕ್ ಹಾಕ್ತಿರ್ರಿ ಅಮ್ಮರ?
ಹಳದಿ ಇದಕ್ ಹಾಕ್ತೇವ್ರಿ ಹಳದಿ ಕಲರ್ ಹಾಕಿ ಆಮೇಲೆ ಹಿಂಗ್ ಇಟ್ಕೋಬೇಕ್ರಿ.
ಕಲರಿಗೆ.
ಅದು ಆಮೇಲೆ ತೋರಿಸ್ತೇನೆ ಅಂತ. ಹಾಂ, ಸ್ಟಾರ್ಟ್ ಮಾಡಿ.
ಏನ್ ಮಾಡಾತ್ತೀರ್ರಿ ಅಮ್ಮರ ಇವಾಗ?
ನಾವ್ ಹಳದಿ ಒಳಗೆ ಎದ್ದಾಕ್ತೇವ್ರಿ.
ಹಳದಿ ಅಂದ್ರೆ ಇದು ಕಲರ್ ರೀ ಹೆಂಗ್ರಿ?
ಕಲರ್ ರೀ ಇದು.
ಅದು ಸಿಕ್ತತ್ರಿ ಮಾರ್ಕೆಟ್ ಅಲ್ಲಿ.
ಅದು ಸಿಗ್ತತ್ರಿ.
ಈ ತರ ಎದ್ದೆ
ಎದ್ದಿ ಹಿಂಗ ಒಣಗಿಸ್ಬೇಕ್ರಿ ಉಣ್ಣು ಕಡ್ಡಿನ.
ಎಷ್ಟು ತಾಸ್ ತನಕ ಒಣಸ್ಬೇಕ್ರಿ ಅಮ್ಮರ?
ಇಲ್ರಿ, ಒಣಗ್ತತ್ರಿ ಜಲ್ದಿನ. ಒಂದ್ ಅರ್ಧ ತಾಸ್ ಒಣಗಿದ್ರ ಸಾಕ್ರಿ.
ಸಾಕ್ರಿ. ಈ ತರ ಎಲ್ಲಾ ಮಾಡಿ ಇಟ್ಟಿದ್ದೀರಿ ನೀವು.
ಆಮೇಲೆ ಮಾಡಿಟ್ಟದ್ನ ತಗೊಂಡ್ರಿ ಅಲ್ಲಿ ಹಾಕ್ಬೇಕ್ರಿ ಮಷಿನ್.
ಇದು ಫಸ್ಟ್ ಪ್ರೊಸೀಜರ್ ರೀ ಅಮ್ಮರ.
ಹೌದ್ರಿ. ಚಾರ್ಕೋಲ ಪೌಡ್ರು, ಜಿಗುಟು ಎಲ್ಲಾನು ಇದಕ್ ಹಾಕಿ ನೀರ್ ಹಾಕಿ ಇದನ್ನ
ಹಾ ಅಮ್ಮರ, ಹಿಂಗ್ ಮಷಿನ್ ಚಾಲು ಮಾಡಿ.
ಇದು ತೆಗದ್ರಿ ಹಾಕ್ ಅದಕ್ ಹಾಕ್ ಇದನ್ನ ಮಿಕ್ಸ್ ಆಗಿದ್ದು ತಕ್ಕೊಂತೇವ್ರಿ. ತಕ್ಕಂದು ಅದಕ್ ಹಾಕಿ.
ಇಲ್ಲಿ ತಕೊಂಡು ಮತ್ತ ಅದಕ್ ಹಾಕದ್ರಿ ಅಮ್ಮರ.
ಹೌದ್ರಿ.
ಅಮ್ಮರ, ಇವಾಗ ಕೆಮಿಕಲ್ ಹಾಕ್ದ್ರೆ ಇದ್ರಿಂದ ಏನಾದ್ರು ಎಫೆಕ್ಟ್ ಆಗ್ತತ್ರಿ ಹೆಂಗ್ರಿ ಮನುಷ್ಯರಿಗೆ?
ನಮಗಂತ ಏನು ಆಗಿಲ್ರಿ, ಎಫೆಕ್ಟ್ ಏನು ಇಲ್ಲ ರೀ ಇದು.
ಆಗಿಲ್ರಿ. ನೀವು ಒಟ್ಟು ಯಾರಿಗೂ ಎಫೆಕ್ಟ್ ಆಗುವಂತದ್ ಏನು ಯೂಸ್ ಮಾಡಂಗಿಲ್ರಿ.
ಈ ಎಫೆಕ್ಟ್ ಅಂತದೇನು ಕೆಮಿಕಲ್ ಇಲ್ರಿ ಇದ್ರೊಳಗ.
ಹಿಂಗ ಹಾಕ್ಬಿಟ್ರ ಮುಗೀತ್ರಿ ಅಮ್ಮಾರ, ಅದು ತಂತಾನೇ ಆಗಿ ತಗೊಂಡ್ಬಿಡ್ತತ್ರಿ.
ತಗೊಂಬ.
ಇವಾಗ ನೆಕ್ಸ್ಟ್ ಈ ತರ ಮಷೀನಿಗೆ ಹಾಕ್ಬೇಕ್ರಿ ಅಮ್ಮಾರ. ಅದು ಹಳದಿ ಹಾಕಿದ ತಕ್ಷಣ ನೆಕ್ಸ್ಟ್ ಪ್ರೊಸೀಜರ್ ಇರದಿರದ್ರಿ.
ಹೌದು, ಹಿಂಗ ಹಾಕೊಂಡ್ರಿ.
ಹಾ,
ಆಮೇಲೆ ಇದ್ರೊಳಗಿನ ಪೌಡರ್ ತಗೊಂಡ್ರಿ.
ಸ್ವಲ್ಪ ಹಾಕ್ತೀನಿ. ಇದಕ್ಕೆ ಹಾಕಬೇಕು.
ಅಲ್ಲಿ ಮಿಕ್ಸ್ ಆಗಿರೋ ಪೌಡರ್ನೆಲ್ಲ ಇಲ್ಲಿಗೆ ಹಾಕೋಬೇಕ್ರಿ ಅಮ್ಮರ.
ಪೌಡ್ರ್. ಹೌದು,
ಈ ಡೈರೆಕ್ಟ್ ಪೌಡರ್ ಹೇಳ್ಕೊತತ್ರಿ ಅಮ್ಮಾರ, ನೀವ್ ಪೌಡರ್ ಹಚ್ಬೇಕಂತ ಏನಿಲ್ರಿ.
ಏನಿಲ್ರಿ, ಎಳ್ಕಂತ
ಮತ್ ಇವಾಗ ಫುಲ್ ಆಗ್ತಿಲ್ಲಲ್ರಿ ಅಮ್ಮಾರ.
ಫುಲ್ ಆಗ್ತಿಲ್ರಿ, ಅದ ಮಿಷನ್ ಸೆಟ್ಟಿಂಗ್ ಆಗ್ಬೇಕ್ರಿ ಅದು.
ಇದಾಗ್ಲಿಲ್ಲ ಅಂದ್ರೆ ಹಿಂಗ್ ತೆಗ್ದು ಮತ್ತೆ ಹಾಕೋಬಹುದ್ರಿ.
ಹೌದ್ರಿ, ವೇಸ್ಟ್ ಕಡ್ಡಿನೂ ವೇಸ್ಟ್ ಆಗಲ್ರಿ, ಹಿಟ್ಟುನು ಆಗಲ್ರಿ ವೇಸ್ಟ್.
ಆ ಕಡ್ಡಿಗಳೇನ್ ವೇಸ್ಟ್ ಆಗಲ್ಲ. ಮತ್ ಇದ್ರಿಂದ ವೇಸ್ಟ್ ಆಗಿರೋದ್ ಮತ್ ಅದ್ರೊಳಗಡೆ ಹಾಕೋಬಹುದ್ರಿ.
ಹಾಕಬಹುದ್ರಿ.
ಅದೇ ಡೈರೆಕ್ಟ್ ತಗೊಂತತ್ರಿ ಅಮ್ಮಾರ್ ಕಡ್ಡಿ.
ತಗಂತತಿ
ನೀವೇನು ಹಾಕ್ಬೇಕು ಅನ್ನೋದೇನಿಲ್ಲ, ಫಸ್ಟ್ ಒಂದ್ಸಲಿ ಚೆಕ್ ಮಾಡ್ಕೋಬೇಕ್ರಿ.
ಏನಿಲ್ರಿ, ಚೆಕ್ ಮಾಡ್ಕೋಬೇಕ್ರಿ.
ಈ ತರ ಎಲ್ಲಾ ಬರ್ತತ್ರಿ ಅಮ್ಮ, ಜಾಸ್ತಿ ಕೆಲ್ಸ ಇಲ್ರಿ ಇದು. ಒಂದ್ಸಲ ಸೆಟ್ ಆಗ್ಬಿಟ್ರೆ ಅದಾಗೆ ತಗೊಳ್ತತ್ರಿ ಅಮ್ಮರ.
ಹಾ, ಸೆಟ್ ಆಗ್ಬೇಕ್ರಿ, ಸೆಟ್ ಆಗ್ಬೇಕ್ರಿ. ಅವಾಗ ಅವಾಗ ಒಂದ್ ಸ್ವಲ್ಪ ಇದು ಮಾಡ್ಬೇಕ್ರಿ, ಮತ್ತ ನೋಡ್ಕೋಬೇಕ್ರಿ ಒಟ್ಟ ಡ್ಯಾಮೇಜ್ ಕಡ್ಡಿ ಬರ್ಲಾರ್ದಂಗ ನೋಡ್ಕೊ.
ಹಾ, ಡ್ಯಾಮೇಜ್ ಕಡ್ಡಿ ಬಂದ್ರೆ ಮತ್ ತೆಗ್ದು ಹಾಕ್ಬೇಕ್ರಿ.
ತೆಗದ್ ಹಾಕ್ಬೋದ್ರಿ. ಈಗ ಆದ್ರ ಹಾಕ್ಬೋದ್ರಿ, ಒಣಗಿದ್ರ ಏನು ಮಾಡಕ್ ಬರಲ್ರಿ.
ಹಾ ಹಾ ಇವಾಗ ಹಸಿ ಇದ್ದಂಗ ತೆಗ್ದ್ ನೋಡ್ಕೋಬೇಕ್ರಿ.
ಅದು ಕಡ್ಡಿನೂ ತಕೋಬೋದ್ರಿ, ಇದನ್ನ ಪೌಡರ್ ತಕೋಬೋದ್ರಿ. ಮತ್ ಒಣಗಿದ್ರ ಒಟ್ಟ ತೆಗ್ಯಾಕ್ ಬರಲ್ರಿ ಅದು.
ನಾವೇ ಒಂದೊಂದೇ ಹಾಕ್ಬೇಕು ಅಂತ ಏನಿಲ್ರಿ ಅಮ್ಮರ, ಅದೇ ತಗೊಳ್ತತ್ರಿ ಆಟೋಮೆಟಿಕ್.
ಇಲ್ರಿ, ಆಟೋಮೆಟಿಕ್ ತಗಂತದ. ಕರೆಕ್ಟ್ ಆಗಿ ನಾವ್ ಎಲ್ಲಾ ಪ್ರಮಾಣ ಎಲ್ಲಾನು ಕರೆಕ್ಟ್ ಆಗಿ ತಗಂದ್ರಿ ಕಡ್ಡಿಗಳು ಏನು ಇದು ಡ್ಯಾಮೇಜ್ ಆಗಲ್ರಿ. ನಾವ್ ಯಾವಾಗ ಅಳತಿ ತಪ್ತೇವ್ರೆ ಅವಾಗ ಡ್ಯಾಮೇಜ್, ಪೂರ್ತಿ ಡ್ಯಾಮೇಜ್.
ಕರೆಕ್ಟ್ ಆಗಿ ಅಳತಿ ಪ್ರಕಾರ ಅಷ್ಟಷ್ಟೇ ಚಾರ್ಕೋಲ್ ಪೌಡರ್ ಮತ್ತೆ ಅದು.
ಕರೆಕ್ಟ್ ಆಗಿ ಅವ್ರ ಎಷ್ಟ್ ಹೇಳ್ಯಾರಲ್ಲ ಅಷ್ಟ ತಗೋಬೇಕ್ರಿ. ಒಂದ್ 5 ಗ್ರಾಮ್ನು ಜಾಸ್ತಿ ಏನು ಹಾಕಂಗಿಲ್ರಿ ಇದಕ್ಕ.
ಅಳತಿ ತಪ್ಪಿದ್ರೆ ಮತ್ತೆ ಡ್ಯಾಮೇಜ್ ಆಗ್ತತ್ರಿ.
ಡ್ಯಾಮೇಜ್ ಆಕತ್ರಿ, ಮಷಿನ್ ಕಾಡ್ಸಕತ್ ಬಿಡ್ತತ್ರಿ. ಮಷಿನ್ ಸರಿ ಬರಲ್ರಿ.
ಅಮ್ಮರಿದು ಇವಾಗ ಇದು ಕೆಳಗಡೆ ಬೀಳ್ತೈತಲ್ರಿ, ಅದನ್ನ ಮತ್ತೆ ಹಾಕ್ತೀರಾ ಹೆಂಗ್ರಿ?
ಹೌದ್ರಿ.
ಇದು ವೇಸ್ಟ್ ಆಗ್ತತ್ರಿ?
ಹಾಕ್ತೇನ್ರಿ.
ಮತ್ತೆ ಹಾಕ್ತೀರಿ, ಏನು ವೇಸ್ಟ್ ಆಗಂಗಿಲ್ರಿ?
ಹಾ, ಏನು ವೇಸ್ಟ್ ಇಲ್ಲ ನೋಡ್ರಿ. ಕಡ್ಡಿ ಸಿಕ್ಕಂತವ್ರಿ. ಕಡ್ಡಿ ಸಿಕ್ಕಂದಾಗ
ಕಡ್ಡಿ ಸಿಕ್ಕಂಡಾಗ ಇದ್ ಹಂಗ ಹಾಕಿದ್ರೆ ಮತ್ತೆ ಅದ್ ತಕ್ಷಣ ತಗೊಳ್ತತ್ರಿ.
ಮತ್ತ ಅದು ಇದಾಕತ್ರಿ.
ಅಮ್ಮರ್ ಇಲ್ಲಿ ಮಾಡ ಆದ ತಕ್ಷಣ ಅಲ್ಲಿಂದ ತಗೊಂಡ್ಬಿಟ್ರಿ ಅಮ್ಮರ, ಮತ್ ನೆಕ್ಸ್ಟ್ ಪ್ರೊಸೀಜರ್ ಏನಿರತ್ರಿ?
ನೆಕ್ಸ್ಟ್ ಇದ್ರಿ, ಈ ಕಡ್ಡಿ ತಗೊಂಡ್ರಿ, ಹಸಿ ಇರೋದನ್ನ ಇದಕ್ ಹಾಕೊಂತೇವ್ರಿ ನಾವು. ಅದಕ್ಕೆಲ್ಲ ಕ್ಲೀನಾಗಿ ಹಿಂಗ್ ಜೋಡಿಸ್ಕೊಂಡ್ರ.
ಇದು ಮಳೆಗಾಲದಲ್ಲಿ ಮಾತ್ರ ಯೂಸ್ ಆಗ್ತತ್ರಿ ಅಮ್ಮರ?
ಮಳೆಗಾಲದಾಗ ಯೂಸ್ ಆಕತ್ರಿ, ಬೇಸಿಗೆ ಒಳಗು ಯೂಸ್ ಆಕತ್ರಿ. ಒಬ್ಬೊಬ್ರಿಗೆ ಜಾಗ ಇರಲ್ಲಲ್ರಿ, ಅವಾಗ ಒಣಗಿಸ್ಬೋದ್ರಿ.
ಒಣಗ್ಸಕ.
ಆಮೇಲೆ ಬಾಳ ಜನ ಬೇಕಾಗಿಲ್ರಿ, ಹಿಂಗಿಟ್ಟು ಒಂದ್ 20 ನಿಮಿಷ ಹಾಕ್ಬಿಟ್ರಿ, ಡ್ರೈಯರ್ಗೆ ಹಾಕಿ ಒಣಗಿ ಬಿಡ್ತತ್ರಿ ಫುಲ್.
ಬಿಸ್ಲೇ ಬೇಕಂತ ಏನಿಲ್ರಿ ಅಮ್ಮರ?
ಬೇಕ್ರಿ, ಬಿಸಿಲುನು ಬೇಕ್ರಿ. ಬರೇ ಗಾಳಿಗ್ ಹಾಕಿ ಇದ್ರನು ಮತ್ತೆ ಬಿಸಿಲಿಗೆ ಹಾಕ್ಬೇಕ್ರಿ.
ಹಾಕ್ಬೇಕ್ರಿ.
ಹಂಗಂದ್ರ ಫುಲ್ ಒಣಗ್ತೈತ್ರಿ, ಇಲ್ಲ ಅಂದ್ರ ಹಸಿ ಹಂಗ ಇರ್ತೈತ್ರಿ ಅದು. ನಾವ್ ಹಿಂಗ್ ಗಾಳಿಗ್ ಹಾಕಿರ್ತೇವಲ್ರಿ,
ಒಂದ್ 10 ನಿಮಿಷ ಬಿಸ್ಲಿಗಿಟ್ರೆ ಸಾಕ್.
ಒಂದ್ 20 ನಿಮಿಷ ಬಿಸಿಲಿಗೆ ಹಾಕ್.
ಅಮ್ಮರ ಅಲ್ಲಾದ್ಮೇಲೆ ಮತ್ ಇಲ್ಲಿ ಬಂದು ಮೇಲ್ ಬಿಸ್ಲಿಗೆ ಒಣಗ್ಸಾತ್ತೀರಿ ನೀವು.
ಹ್ಞೂ, ಒಣಗಿಸಕಂತ.
ಎಷ್ಟೊತ್ತು ಒಣಗ್ಸ್ಬೇಕ್ರಿ ಅಮ್ಮಾರ?
2 ಗಂಟೆ ತನಕ ಒಣಗಿಸ್ತೀವಿ.
ಬಿಸ್ಲಿಗೆ ಒಣಗ್ಸಿದ್ರೆ ಮುಗೀತ್ರಿ.
ಮುಗೀತು.
ಮತ್ ಇವಾಗ ಹಿಂಗ್ ಒಣಗ್ಸಿ ಹಿಂಗ ಕರೆಕ್ಟ್ ನೀಟಾಗಿ ಜೋಡ್ಸ್ಕೊಂಡ್ ಬಿಡ್ತೀರಿ ಅಮ್ಮಾರ.
ಹಾಂ, ಜೋಡ್ಸ್ಕೊಂತೇವೆ.
ಅಷ್ಟೇ ರೀ ಕೆಲ್ಸ, ಮತ್ ಇನ್ನೇನಿಲ್ರಿ.
ಫ್ಯಾನ್ಗೆ ಇಡ್ತೇವೆ ರೀ.
ಫ್ಯಾನಿಗೆ ಇಟ್ಟಾದ್ಮೇಲೆ ಇದನ್ ಮಾಡದ್ರಿ.
ಹಾಂ, ಫ್ಯಾನ್ಗೆ ಇಟ್ಟು ಅವನ್ನ ಒಡ್ದದ್ದು ತಗೊಂಬಂದು ಒಣಗಿಸಿ ಆಮೇಲೆ ಮತ್ತೆ ಫ್ಯಾನಿಗೆ ಜೋಡ್ಸಿಡ್ತೇವೆ.
ಮತ್ ಒಣಗಕ್ಕ.
ಹ್ಞೂ, ಜೋಡಿಸಿ.
ಇವಾಗ ಏನ್ ಹಾಕ್ತಿದ್ದೀರಿ ಅಮ್ಮಾರ್ ನೀವ್ ಇದಕ್ಕ?
ಇದು ಪರ್ಫ್ಯೂಮ್ ಹಾಕಾಕತ್ತೇವ್ ನೋಡ್ರಿ.
ಸ್ಮೆಲ್ಲಿಗೆ ಅಂತ ಅಗರಬತ್ತಿಗೆ.
ಸ್ಮೆಲ್ಲಿಗೆ. ಹ್ಞೂ ಹೌದು.
ಇದನ್ನೆಲ್ಲ ಎಲ್ಲಿಂದ ತರ್ತೀರಿ ಅಮ್ಮಾರ?
ಇದು ಎಲ್ಲಾ ಹುಬ್ಳಿ ಒಳಗ ಸಿಗ್ತತ್ರಿ ಅದು. ಎಲ್ಲ ನಮಗ್ ಮನಿಗರ ಬೇಕಲ್ರಿ ಮಾಡ್ಕೋಬೇಕು ಅಂತ.
ಕೇಳ
ಮತ್ತ ಅಕ್ಕಪಕ್ಕ ಜನ ಕೇಳ್ತಿರ್ತಾರ.
ನೀವ್ ಹಂಗೆ ಕೊಡೋದಿದ್ರೆ ಕಂಪ್ನಿಗಳಿಗೆ ಫ್ರೇಗ್ರೆನ್ಸ್ ಹಾಕ್ ಕೊಡಲ್ರಿ ಅಮ್ಮಾರ?
ಇಲ್ಲ ಇಲ್ರಿ, ಹಂಗ
ಇದ್ ಹಿಂಗ್ ಹಾಕ್ ಕೊಡ್ಬೇಕು, ಸ್ಮೆಲ್ ಹಾಕ್ ಕೊಡ್ಬೇಕು ಅಂದ್ರೆ ಎಷ್ಟ್ ಕೆಜಿಗೆ ಎಷ್ಟ್ ತಗೊಳ್ತಾರ ಅಮ್ಮಾರ?
ಕೆಜಿಗೆ 120 ರೂಪಾಯಿ ರೀ ಇದು.
ಕೆಜಿಗ್ 120 ರೂಪಾಯಿ.
ಹ್ಮ್ ಹ್ಮ್
ಮತ್ ಫ್ರೇಗ್ರೆನ್ಸ್ ಇಲ್ದೆ ಏನು ಸ್ಮೆಲ್ ಇಲ್ದೆ ಹಾಕ್ ಕೊಡೋದಕ್ಕೆ ಎಷ್ಟು ತಗೋತಾರ?
60 ರೂಪಾಯಿ ಕೆಜಿ.
60 ರೂಪಾಯಿಗೆ. ಅಮ್ಮಾರ ಇವಾಗ ಕಡ್ಡಿ ತರ್ತೀವಿ ಅಂದ್ರಲ್ರಿ ನೀವು, 1 ಕೆಜಿ ಕಡ್ಡಿಗೆ ಎಷ್ಟ್ ಕೆಜಿ ಅಗರಬತ್ತಿ ಮಾಡ್ಬೋದ್ರಿ?
1 ಕೆಜಿ ಕಡ್ಡಿಗೆ 5 ಕೆಜಿ ಮಾಡ್ಬೋದ್ರಿ.
5 ಕೆಜಿ ಬರ್ತತ್ರಿ. ಈ ತರ ಅದ್ದಿ ಎಷ್ಟೊತ್ ಬಿಡ್ಬೇಕ್ರಿ ಅಮ್ಮಾರ?
ಒಂದು 2-3 ತಾಸು ಬಿಡ್ಬೇಕ್ರಿ.
ಅದ್ರೊಳಗಡೆನೆ ಬಿಡ್ಬೇಕ್ರಿ?
ಇಲ್ರಿ ಇಲ್ರಿ, ತೆಗಿಬೇಕ್ರಿ ಹಂಗ
ತಕ್ಷಣ ಹಿಂಗ ಅದ್ದಿ ತೆಗ್ದು ಬಿಡ್ಬೇಕ್ರಿ.
ತೆಗದ್ ಬಿಡ್ಬೇಕು.
ಮತ್ ಅದನ್ನ ನೀವ್ ಹಾಕಿರ್ತೀರಲ್ರಿ ಕೆಮಿಕಲ್ ಎಲ್ಲ ಹೊರಗಡೆ ಬರಂಗಿಲ್ರಿ. ಅದು ಚಾರ್ಕೋಲ್ ಪೌಡರ್ ಎಲ್ಲ ಹಾಕ್ತಿರಲ್ರಿ, ಈ ಫ್ರೇಗ್ರೆನ್ಸ್ ನೀರ್ ತರ ಇರತ್ತಲ್ರಿ, ಅದ್ ಹಾಕಿದ ತಕ್ಷಣ ಹೊರಗಡೆ ಏನು ಬರಂಗಿಲ್ರಿ.
ಏನು ಬರಲ್ಲ ನೋಡ್ರಿ. ಒಣಗಿರ್ತೈತಲ್ರಿ ಪೂರ್ತಿ.
ಇವಾಗ ಕಂಪ್ನಿಗಳು ಡೈರೆಕ್ಟ್ ಆಗಿ ತಗೋಬೇಕಂದ್ರೆ ಈ ತರ ಫ್ರೇಗ್ರೆನ್ಸ್ ಹಾಕಿ ಕೇಳಲ್ರಿ ಅವರು.
ಇಲ್ರಿ, ಇದು ರಾಬತ್ತಿ ಅಷ್ಟ ರೀ ಅವ್ರ ತಗನದು.
ನೀವ್ ಈ ಕಡೆ
ನಮಗ್ ಬೇಕಾದ್ರೆ ಇದನ್ ಮಾಡ್ಕೋಬೋದ್ರಿ, ಇಲ್ಲ ಅಂದ್ರ ಇಲ್ಲ.
ಇವಾಗ ಲೋಕಲ್ನವ್ರು ಯಾರಾದ್ರೂ ಕೇಳಿದ್ರೆ ಅಂಗಡಿಯವರು
ಕೇಳಿದ್ರ ಹ್ಞೂನ್ರಿ ಕೊಡಾಕ್ ಬರ್ತೈತಿ ಅಂತಾರ. ಅವ್ರಿಗೇನ್ ಸ್ಮೆಲ್ ಗಿಲ್ಲ ಹಾಕಂಗಿಲ್ರಿ ಕಂಪ್ನಿಯವ್ರಿಗೆ.
ನಿಮಗ್ ಸ್ಮೆಲ್ ಇದು ಹಾಕ್ತಿರಲ್ರಿ ಅಮ್ಮರ, ಇದು ನೀರು ಲಿಕ್ವಿಡ್ ಮಿಕ್ಸ್ ಮಾಡ ಹಾಕ್ತಿರ, ಒಂದೇ ಫ್ರೇಗ್ರೆನ್ಸ್ ಸಿಗತ್ತಾ ಸ್ಮೆಲ್ ಅಥವಾ ಬೇರೆ ಬೇರೆ ಸಿಗತ್ರಿ ಅಮ್ಮರ?
ಬೇರೆ ಬೇರೆ ಸಿಗ್ತತ್ರಿ.
ನೀವ್ ಇವಾಗ ಯಾವ್ದ್ ಬಳಸ್ತಿದ್ದೀರಿ?
ನಾವ್ ಇದು ಚಂದನ್ ರೀ. ನಮಗ್ ಯಾವ್ದ್ ಬೇಕೋ ಅದ್ ಹಾಕೋಬೋದ್ರಿ.
ಇದನ್ನ ಹಾಕಿ ಉಲ್ಟಾ ಮಾಡ್ಬೇಕ್ರಿ ಅಮ್ಮ.
ಉಲ್ಟಾ ಮಾಡಿ.
ಅಷ್ಟೇ ರೀ, ಮುಗೀತ್ರಿ ಅಮ್ಮರ. ಇದೇ ಲಾಸ್ಟ್ ಫೈನಲ್ ರೀ.
ಫೈನಲ್ ರೀ.
ಮತ್ತಿನ್ನೇನು ಮಾಡಂಗಿಲ್ರಿ ಇದಕ್ಕ.
ಇಲ್ರಿ ಇಲ್ರಿ.
ಇದು ಮತ್ತೆ ಒಣಗಿಸ್ಬೇಕು ಅಂತ ಏನಾದ್ರು ಐತ್ರಿ ಅಮ್ಮರ?
ಇಲ್ರಿ ಇಲ್ರಿ, ಒಣಗಸದ್ ಏನಿಲ್ರಿ. ಒಂದ್ 4-5 ತಾಸ್ ಒಣಗಿದ್ರ ಸಾಕ್ರಿ, ಹಿಂಗ ಇಟ್ರ ಸಾಕ್ರಿ.
ಬಿಸ್ಲಿಗೆ ಒಣಗಿಸ್ಬೇಕು ಅಂತ ಏನಿಲ್ರಿ.
ಅದೆಲ್ಲ ಏನಿಲ್ರಿ.
ಇದೇ ಲಾಸ್ಟ್ ಪ್ರೊಸೀಜರ್ ರೀ ಅಮ್ಮರ.
ಹೌದ್ ಹೌದ್.
ಅಮ್ಮ, ಇಷ್ಟೆಲ್ಲ ನಮಗ್ ಮಾಹಿತಿ ಕೊಟ್ರಲ್ಲ, ನಿಮಗ್ ತುಂಬಾ ಧನ್ಯವಾದಗಳು. ಇದ್ರ ಜೊತೆಗೆ ನಮ್ ಹೆಣ್ಮಕ್ಳಿಗೆ ಮನೆಯಲ್ಲಿ ಇವಾಗ ಕುತ್ಕೊಂಡು ಏನು ಕೆಲ್ಸಕ್ ಹೋಗ್ದೆ ಹೊರಗಡೆನೂ ಹೋಗಕ್ಕಾಗಲ್ಲ ಅವರಿಗೆ, ಮನೆಯಲ್ಲೂ ಸುಮ್ನೆ ಕುತ್ಕೊಂಡಿರಕ್ಕೂ ಬೇಜಾರು ಅಂತವ್ರಿಗೆ ನೀವೇನ್ ಹೇಳ್ತೀರಿ ಅಮ್ಮಾರ?
ಇಲ್ರಿ, ಮಾಡ್ಬೋದ್ರಿ. ಮನೆಯಿಂದ ಎಲ್ಲಾ ಕೆಲ್ಸ ಮಾಡ್ಕೊಂಡ್ ನಮ್ಗೆ ಎಷ್ಟ್ ಆಕತ್ತ ಅಷ್ಟ್ ಮಾಡ್ಬೋದ್ರಿ. ಸಾಕಾದ್ರ ಬಿಡ್ಬೋದ್ರಿ. ಮತ್ತೆ ಬೇಜಾರ್ ಆಕತಿ ಅಂದ್ರ ಮಾಡ್ಬೋದ್ರಿ. ಮಾಡಿ ಮತ್ತ್ ಏನಾರ ಮಾಡ್ಬೇಕ್ರಿ. ಹೆಣ್ಮಕ್ಳು ಖಾಲಿ ಕುತ್ಕೊಳಕಂತೂ ಆಗಲ್ರಿ. ಮಾಡ್ಬೇಕ್ರಿ. ಟಿವಿ ನೋಡೋದು, ಅದ ಕಸ ಮುಸ್ರಿ ಮಾಡೋದ್ಕಿಂತಲಿ ಮಾಡ್ಬೇಕ್ರಿ.
ಇದನ್ನು ಮಾಡ್ಬೇಕು, ಮತ್ ಮನಿ ಕೆಲ್ಸ.
ಇದನ್ನು ಅದನ್ನು ಮನಿ ಕೆಲ್ಸಾನು ಮಾಡ್ಬೇಕ್ರಿ. ಮಾಡಿದ್ರ ಚಲೋ ಆಕತ್ರಿ. ಎಲ್ಲಾರು ದುಡಿಬೇಕ್ರಿ. ಮತ್ತ ಈಗ ಯಾರ್ ದುಡಿದ್ರು ಸಾಲಂಗಿಲ್ರಿ. ಎಲ್ಲಾರು ದುಡಿದ್ರ ಆಕೇತ್ರಿ. ಮಾಡ್ಬೇಕ್ರಿ. ಮಾಡಿದ್ರ ಏನ್ರ ಆಕತ್ರಿ. ಒಬ್ರ ಕೈಯಾಗ ಹೋಗಿ ಮಾಡೋದ್ಕಿಂತಲಿ ಇಂಥದೊಂದ್ ಏನ್ರ ಮಾಡ್ಕೊಂಡ್ ಸ್ವಂತ ಮಾಡ್ಕೊಂಡ್ರ ಚಲೋ ಆಕತ್ರಿ.
ನಮ್ ಸ್ವಂತ ಮಾಡಿದ್ರೆ ನಮಿಗೂ ಒಂದ್ ಇದಿರ್ತತ್ರಿ.
ಚಲೋ ಆಕತ್ರಿ. ನಾವ ದುಡಿತೇವಿ ಅನ್ನಂಗ ಆಕೇತ್ರಿ.
ನಾವೇನೋ ಒಂದ್ ಕೆಲ್ಸ ಮಾಡಿ ನಾವು ಒಂದ್ ರೂಪಾಯಿ ಆದ್ರೂ ಮನೆ ಕೊಡ್ತಿದೀವಿ ಅಂತ.
ಹೆಣ್ಮಕ್ಳು ಮಾಡ್ತಾ 10 ರೂಪಾಯಿ ಉಳಿಲ್ರಿ, ಉಳಿಯೋದ್ ಮುಖ್ಯ ಅಲ್ಲ, ನಾವು ಒಂದ್ ಕೆಲ್ಸ ಮಾಡತ್ತೇವಿ ಅಂದ್ ಮಾಡ್ಬೇಕ್ರಿ. ಕಷ್ಟಪಟ್ಟು ಮಾಡಿದ್ರ ಎಲ್ಲಾ ಆಕೇತ್ರಿ.
ಸುಮ್ನೆ ಕುತ್ಕೊಂಡ್ರೆ ಏನೂ ಆಗಂಗಿಲ್ರಿ.
ಖಾಲಿ ಕುತ್ಕಂದ್ರ ಏನು ಆಗಲ್ರಿ.
ತುಂಬಾ ಧನ್ಯವಾದ ಅಮ್ಮ, ನಮಗೆ ಮಾಹಿತಿ ಕೊಟ್ಟಿದ್ದಕ್ಕೆ.